ನಮಸ್ಕಾರ ಎಲ್ಲರಿಗೂ, welcome to Deepa Ray's YouTube channel. Friends, ಇವತ್ತು ನಾನು ನಿಮ್ಮೆಲ್ಲರೊಟ್ಟಿಗೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಸೊ ಇದು ಬಂದು ನನ್ನ ಯೂಟ್ಯೂಬ್ ಫೋನು. ಏನು ಯೂಟ್ಯೂಬ್ ಫೋನಲ್ಲಿ ಏನು ಶೇರ್ ಮಾಡ್ಕೋಬೇಕು ಅಂತ ಅಂದರೆ, ನಾನು ನೋಡ್ಬೋದು ಇಲ್ಲಿ. ಸೊ ಒಂದು ಗ್ರೀನ್ ಲೈನ್ ಕಾಣಿಸ್ತಿದೆ ಅಲ್ವಾ? ಸೊ ಈ ಥರ ಲೈನ್ ಬಂದ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಯಾಕಂದರೆ ಪ್ರತಿ ಸರಿ ನಾನು ಯೂಟ್ಯೂಬ್ ಹೋಗಿ ಶೂಟ್ ಮಾಡಬೇಕಾದ್ರೆ ಟೆನ್ಷನಲ್ಲಿ ನಂಗೆ ಮಾಡೋಕ್ಕಾಗೋದಿಲ್ಲ ವೀಡಿಯೋಸ್ನ. ಸೊ ಏನಾಗುತ್ತೋ ನೆಕ್ಸ್ಟು, ಆ ವೀಡಿಯೋಸ್ ಎಲ್ಲ ಹೆಂಗೆ ಕ್ಯಾಪ್ಚರ್ ಆಗುತ್ತೆ, ಯಾವ ರೀತಿ ಸ್ಟೋರ್ ಆಗುತ್ತೋ ಇಲ್ವೋ, ಅಥವಾ ಸಡನ್ನಾಗಿ ಕೈ ಕೊಟ್ಬಿಡುತ್ತೆ ಏನೋ, ಈ ಟೆನ್ಷನ್ಗಳಲ್ಲೇ ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡೋಕ್ಕಾಗಲ್ಲ, ಒಳ್ಳೊಳ್ಳೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಇಷ್ಟು ಟೆನ್ಷನ್ ಇಟ್ಕೊಂಡು ನಾನು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿದೆ ನಾನು. ಸೊ ಇವತ್ತು ಹೋಗಿ ನಾನು ಈ ಟೆನ್ಷನ್ ಫ್ರೀ ಆಗಬೇಕು ಅಂತ ಅಂದರೆ ಹೋಗಿ ಒಂದು ಒಳ್ಳೆ ಫೋನ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ ಸ್ಯಾಮ್ಸಂಗ್ ಶಾಪಿಗೆ ಫೋನ್ನ ಪರ್ಚೇಸ್ ಮಾಡೋದಕ್ಕೆ. ಸೊ ಯಾವುದು ಬೆಸ್ಟ್ ಅಂತ ನಮ್ಗೆ ತೋರಿಸ್ತೀರಾ? So Galaxy S twenty five ಅಲ್ಟ್ರಾದಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಸೊ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ನಮಗೆ.
ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಅಂತ ಇದೆ. ಇದು ಲೇಟೆಸ್ಟ್ ಅಂದ್ರೆ ಸದ್ಯಕ್ಕೆ ಇರೋದ್ರಲ್ಲಿ ಲೇಟೆಸ್ಟ್ ಮಾಡಲು S twenty five Ultra.
okay Okay.
ಇದು ಹೈಯೆಸ್ಟ್ ಸೆಲ್ಲಿಂಗ್ ಫೋನ್ ಇದೆ ಆಕ್ಚುಲಿ ಈ ಮಾರ್ಕೆಟ್ನಲ್ಲಿ.
ಓಕೆ.
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಮೇನ್ ಕ್ಯಾಮ್ರಾ ಬಂದ್ಬಿಟ್ಟು ಟೂ ಹಂಡ್ರೆಡ್ ಮೆಗಾಪಿಕ್ಸೆಲ್ ಕೊಟ್ಟವ್ರೆ, ಹಂಡ್ರೆಡ್ ಎಕ್ಸ್ ಸ್ಪೇಸ್ ಝೂಮ್ ಕೊಟ್ಟವ್ರೆ, Twelve G B RAM ಇದೆ.
ಹಾಂ ಹಾಂ. Okay.
ಇದರಲ್ಲಿ ಸ್ಟಾರ್ಟಿಂಗ್ ವೇರಿಯಂಟ್ ಬಂದ್ಬಿಟ್ಟು ನಿಮಗೆ two fifty six G B ಮೆಮರಿಯಿಂದ ಹೇಳ್ಬಿಟ್ಟು ಫೈವ್ ಟ್ವೆಲ್ ಜಿ ಬಿ ಇದೆ, ಒನ್ ಟಿ ಬಿ ಎಲ್ಲ ಬರುತ್ತೆ ಇದರಲ್ಲಿ.
ಓಕೆ.
ಮೂರು ವೇರಿಯಂಟ್ಸ್ ಬರುತ್ತೆ ಇದರಲ್ಲಿ. ಒನ್ ಥರ್ಟಿಯಿಂದ ಪ್ರೈಸ್ ಸ್ಟಾರ್ಟ್ ಆಗುತ್ತೆ, ನಿಮಗೆ one lakh sixty six sixty six ವರೆಗೂ ಹೋಗುತ್ತೆ ಅದು ಪ್ರೈಸು.
ಓಕೆ. ಹೋಗುತ್ತೆ. ಓಕೆ.
ಅದರೆಲ್ಲ ಡಿಸ್ಕೌಂಟ್ಸ್ ಎಲ್ಲ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ
Like any any of the all the leading banks ಯಾವ್ದಿದೆ, ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿದ್ರೆ ನಿಮಗೆ ಅದರಲ್ಲಿ ಹತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ಥರ ಎಲ್ಲ ಇರುತ್ತೆ.
ಓಕೆ, ಫೈನ್.
ಪ್ಲಸ್ ನಿಮಗೆ ಸ್ವಲ್ಪ ಪಾಯಿಂಟ್ಸ್ ಅಂತ ಬರುತ್ತೆ, ಅದೆಲ್ಲ ಇದು ಮಾಡಿ ರೆಡಿ ಮಾಡಿಬಿಟ್ಟು ನಾವು ನಿಮಗೆ ಅಡಾಪ್ಟರ್ ಮಾಡೋದು ಕೊಡ್ತೀವಿ ಫ್ರೀ ಆಫ್ ಕಾಸ್ಟು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದರಲ್ಲಿ ಪರ್ಚೇಸ್ ಮಾಡಿದ್ರೆ. ಇದರಲ್ಲಿ ಮೇನ್ ಬಂದ್ಬಿಟ್ಟು ನಿಮಗೆ six point nine inches display ಬರುತ್ತೆ, five thousand M H battery ಬರುತ್ತೆ.
ಹ್ಞೂ. ಓ, ಸೂಪರ್.
ಮೇನ್ ಥಿಂಗ್ ಬಂದ್ಬಿಟ್ಟು ಗ್ಯಾಲಕ್ಸಿ ಎ ಐ ಫೀಚರ್ಸ್ ಅಂತ ಇದೆ ಇದರಲ್ಲಿ.
ಹಾಂ ಹಾಂ.
ಎಕ್ಸಾಂಪಲ್ ಬಂದ್ಬಿಟ್ಟು ಎಸ್ ಟ್ವೆಂಟಿ ಫೈವ್ ಅಲ್ಲಿ ಎಸ್ ಪೆನ್ ಬರುತ್ತೆ ನಿಮಗೆ ಇದರಲ್ಲಿ.
ಹಾಂ. ಓಕೆ.
ಇದೇನಂದ್ರೆ ನಿಮಗೆ ಲಾಂಗ್ ಪ್ರೆಸ್, ಈ ಗ್ಯಾಲಕ್ಸಿ ಎ ಫೀಚರ್ಸ್ ಹೇಳಲ್ಲ, ಬರೀ ಏನಾದ್ರು ನೀವು ನೋಡ್ತಾ ಇದ್ದೀರಾ, ಏನಾದ್ರು ಬ್ರೌಸ್ ಮಾಡ್ತಾ ಇದ್ದೀರಾ, ಏನಾದ್ರು ಏನಾದ್ರು ಇಷ್ಟ ಆಯ್ತು ನಿಮಗೆ, ಏನಾದ್ರು ಯಾರ್ದಾದ್ರು ನೋಡಿದ್ರಿ ಈಗ, ಅದು ಅವ್ರು ಕೇಳಬಾರ್ದು ನೀವು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಎಕ್ಸಾಂಪಲ್ ನಾರ್ಮಲ್ ಆಗಿ ನೀವು ಒಂದು ಫೋಟೋ ತಗೊಂಡ್ಬಿಟ್ಟು ಅದರಲ್ಲಿ ಇದು ಮಾಡಿದ್ರೆ, ಬರೀ ಸರ್ಕಲ್ ಮಾಡಿದ್ರೆ, ಇದು ಲಾಂಗ್ ಪ್ರೆಸ್ Normal ಆಗಿ ಬ್ರೌಸ್ ಮಾಡ್ತಾ ಇದ್ರಿ, ಸರ್ಕಲ್ ಮಾಡಿದ ತಕ್ಷಣ ಅದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಬರುತ್ತೆ ನಿಮಗೆ.
ಓಕೆ. Okay. ಓಕೆ. Oh my God, so easy.
ಇದು ಕಾಲ್ circle to Search ಅಂತ ಹೇಳ್ತೀವಿ ಹೇಳ್ತೀವಿ ಮತ್ತೆ ಯಾರಾದ್ರೂ ನೀವು ಫಾರಿನರ್ ಇರ್ತಾರೆ, ನಿಮ್ಮ ಫ್ರೆಂಡು, ನಾರ್ಮಲ್ ಆಗಿ ನಿಮಗೆ ಅವರು ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರೆ.
ಹಾಂ ಹಾಂ ಹಾಂ. ಓಕೆ. ಹಾಂ.
ಎಕ್ಸಾಂಪಲ್ ಅವರು ಜರ್ಮನ್ ಇದ್ದಾರೆ, ಜರ್ಮನ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರೆ.
ಜರ್ಮನ್ ಲ್ಯಾಂಗ್ವೇಜ್, ಹೌದು.
ಇದರಲ್ಲಿ ಕಾಲ್ನಲ್ಲಿ ನಿಮಗೆ ಲೈವ್ ಟ್ರಾನ್ಸ್ಲೇಟ್ ಅಂತ ಹೇಳ್ಬಿಟ್ಟು ಆಪ್ಷನ್ ಇದೆ.
ಓಕೆ.
ಅದು ಆಟೋಮೆಟಿಕ್ ಲೈವ್ ಟ್ರಾನ್ಸ್ಲೇಟ್ ನಲ್ಲಿ ಇದ್ರೆ ನೀವು ಸೆಲೆಕ್ಟ್ ಮಾಡ್ಕೊಬೋದು ಅವ್ರ ಲ್ಯಾಂಗ್ವೇಜ್ ಏನು, ಜರ್ಮನಿ ಅಂದ್ರೆ ಜರ್ಮನಿ ಟು ಇಂಗ್ಲಿಷ್ ಅಂತ. ಆಲ್ ಕಾಲ್ ಅವ್ರು ಹೇಳಾದ್ಮೇಲೆ ಅದು ಆಟೋಮೆಟಿಕ್ ಸೆನ್ಸ್ ಆಗ್ಬಿಟ್ಟು ನಿಮ್ಗೆ ಬರುತ್ತೆ, ಇಂಗ್ಲೀಷ್ನಲ್ಲಿ ಬರುತ್ತೆ ನಿಮಗೆ.
Okay.
ಅದೆಲ್ಲ Features ಇದೆ ಇದರಲ್ಲಿ.
Oh my. Okay okay.
ಮತ್ತೆ ಝೂಮ್ ನೋಡಿ ನೀವು ಹೆಂಗಿದೆ.
Okay
ಟ್ವೆಲ್ ಎಂ ಪಿ ಕ್ಯಾಮ್ರಲ್ಲಿ ಇರುತ್ತೆ. ಝೂಮ್ ಮಾಡಿದ್ರೆ ಡೀಟೇಲ್ ಆಗಿ ಫೋಟೋ ಬರುತ್ತೆ. ಇದರಲ್ಲಿ ನಿಮ್ಗೆ ಏನು ಇದಾಗಲ್ಲ, ಏನದು ಬ್ಲರ್ನೆಸ್ ಥರ ಬರೋದು ಏನಾಗಲ್ಲ.
ಬ್ಲರ್ ಆಗಲ್ಲ. ಓಕೆ, ಅದು ಹೌದು, ತುಂಬ ಝೂಮ್ ಮಾಡಿದಷ್ಟು ಅದು ಪ್ರಾಬ್ಲಮ್ ಅನ್ಸುತ್ತೆ ನಮಗೆ, ಬಟ್ ಅದಿಲ್ಲ.
ಹಾಂ, ಅದು ಇದಾಗುತ್ತೆ. ಇದು ಆಲ್ರೆಡಿ ಝೂಮ್ ಮಾಡಿಬಿಟ್ಟು ತೆಗ್ದ್ರೂ ನಿಮ್ಗೆ ಏನು ಬ್ಲರ್ನೆಸ್ಸು, ನಿಮಗೆ ಪಿಕ್ಸೆಲ್ ಬ್ರೇಕ್ ಆಗೋ ಥರ ಎಲ್ಲ ಇರಲ್ಲ.
ಹ್ಞೂ ಅದಿಲ್ಲ. ಓಕೆ
ಇದೆಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಈ ಮಾಡಲಲ್ಲಿ.
ಓಕೆ ಸೂಪರ್.
ಒಂದ್ಸತಿ ನೋಡ್ಬೋದು, ಹ್ಯಾಂಡ್ಸ್ ಫ್ರೀ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಎಸ್ ಎಸ್ ಹೌದು, ಆ್ಯಕ್ಚುಲಿ ಫೀಲಿಂಗು ತುಂಬ ಚೆನ್ನಾಗಿದೆ, ಹೋಲ್ಡಿಂಗು ಅಷ್ಟೇ. ಸೊ ಕಂಫರ್ಟೇಬಲ್ ಆಗಿದೆ. ಮೇನಾಗಿ ಏನಂತಂದರೆ ನಮಗೆ ಯೂಟ್ಯೂಬ್ ವ್ಲಾಗ್ ಮಾಡೋದಕ್ಕೆ so ಹ್ಯಾಂಡಿಯಾಗಿರಬೇಕು.
Okay,
So real ಲೈಟ್ ವೆಯ್ಟ್, ಮೇಯ್ನಾಗಿ ಲೈಟ್ ವೆಯ್ಟು.
Light weight ಆಗಿದೆ ಮೇಡಮ್ ಇದು.
ಸೊ ಅದನ್ನೇ ಅಲ್ವಾ ನಾವು ಫೋಕಸ್ ಮಾಡೋದು.
ಹ್ಞೂ
ಸೊ ತುಂಬಾ ಚೆನ್ನಾಗಿದೆ. ರೈಟ್ ಟೈಮಿಗೆ ಬಂದಿದ್ದೀವಿ ಅಂತಲೂ ಅನಿಸ್ತಿದೆ ನನಗೆ.
ಎಕ್ಸಾಂಪಲ್
ಇಷ್ಟೆಲ್ಲ ಫ್ಯೂಚರ್ಸ್, ಹೊಸ Model, super.
better madam.
So ಇನ್ನೇನಾದ್ರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕಂತ ಇಷ್ಟಪಡ್ತೀರಾ? ಏನಾದ್ರು ಇದೆಯಾ?
Madam all of I ನಿಮಗೆ ಬ್ಯಾಟ್ರಿ ಆಪ್ಟಮೈಸ್, ನೀವು ಎಕ್ಸಾಂಪಲ್ ಔಟ್ಸೈಡ್ ಹೋಗ್ತಾ ಇರ್ತೀರಾ, ವ್ಲಾಗ್ಸ್ ಮಾಡ್ತಾ ಇರ್ತೀರಾ, ಬ್ಯಾಟ್ರಿ ನಿಮ್ಗೆ ಮೇನ್ ಇಂಪಾರ್ಟೆಂಟ್ ಇರುತ್ತೆ.
ಹಾಂ ಹ್ಞೂ ಹಾಂ ಕರೆಕ್ಟ್.
ಇದರಲ್ಲಿ ಎ ಬ್ಯಾಟ್ರಿ ಆಪ್ಟಮೈಸ್ ಅಂತಾನೂ ಇದೆ ನಿಮಗೆ.
ಓಕೆ.
ಇದರಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಗೆ ಏನು ಅಪ್ಲಿಕೇಶನ್ ಜಾಸ್ತಿ ಯೂಸ್ ಮಾಡ್ತೀರಾ ಇದೆಲ್ಲ ಇದಾಗುತ್ತಲ್ಲ, ಅದು ಫೋನ್ ಆಟೋಮೆಟಿಕ್ ರೀಡ್ ಆಗುತ್ತೆ ನಿಮಗೆ.
ಹ್ಞೂ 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 ಓ
ಅದು ರೀಡ್ ಮಾಡಿಕೊಂಡು ನಿಮ್ಮ ಬ್ಯಾಟ್ರಿ ಆಪ್ಟಮೈಸ್ ಯಾವ ಅಪ್ಲಿಕೇಶನ್ ಜಾಸ್ತಿ ಕೊಡಬೇಕು, ಯಾವ್ದು ಇದರಲ್ಲಿ ಆಟೋಮೆಟಿಕ್ ಡೀಪ್ ಸ್ಲೀಪ್ ಆಗುತ್ತೆ, ನಿಮ್ಗೆ ಸ್ಲೋ ಆಗಿ ಡಿಸ್ಚಾರ್ಜ್ ಆಗೋ ಥರ ಅದೆಲ್ಲ ಆಟೋಮೆಟಿಕ್ ಆಗಿ ತಗೊಳುತ್ತೆ ಇದು.
ಹ್ಞೂ ಹ್ಞೂ ಓ
ಎ ಬ್ಯಾಟ್ರಿ ಆಪ್ಟಮೈಸ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಫೀಚರ್ಸ್ ಇದೆ ಅದರಲ್ಲಿ.
ಓಕೆ, ಸೂಪರ್. ಆ್ಯಕ್ಚುಲಿ ಕರೆಕ್ಟ್, ಎಲ್ಲ ರೆಡಿ ಇರ್ತೀವಿ, ಬಟ್ ಬ್ಯಾಟ್ರಿ ಕಡಿಮೆ ಆದಾಗ ಅದೊಂಥರ ಟೆನ್ಷನ್ ಆಗುತ್ತೆ. ಸೊ ಇದು ತೊಂದರೆ ಇಲ್ಲ.
ಅದೊಂದಿದೆ.
ಓಕೆ, ಸೂಪರ್,
ಆರಾಮಾಗಿ ಆರಾಮಾಗಿ ನೀವು ಒಂದಿನ ಆರಾಮಾಗಿ ಯೂಸ್ ಮಾಡ್ಬೋದು ಮೇಡಮ್.
ಯೂಸ್ ಮಾಡ್ಬೋದು. ಓಕೆ, ವಾವ್, ಸೂಪರ್. ನೋಡಿ, ಬ್ಯಾಟ್ರಿ ಸೇವು ಹೇಗೆ ನಮ್ಮ ಎನರ್ಜಿ ಸೇವ್ ಅಂತೀವಿ, ಆ ರೀತಿ ಫೋನ್ ಬ್ಯಾಟ್ರಿ ಸೇವ್.
ಹೌದು, ಖಂಡಿತ. ಇನ್ನೊಂದು ವೈಟ್ ಸಿಲ್ವರ್ ಅಂತ ಬರುತ್ತೆ, ಇನ್ನೊಂದು ಬ್ಲ್ಯಾಕ್ ಇರುತ್ತೆ. ಇದು ಫುಲ್ ಬ್ಲ್ಯಾಕ್ ಬರುತ್ತೆ, ಜೆಟ್ ಬ್ಲ್ಯಾಕ್ ಅಂತ. ಇನ್ನೊಂದು ಬಂದ್ಬಿಟ್ಟು ನಿಮಗೆ ಲಿಮಿಟೆಡ್ ಎಡಿಷನ್ ಕಲರ್ ಅಂತ ಹೇಳ್ಬೋದು, ಈ ಕಲರ್ ಬರುತ್ತೆ.
So Galaxy S twenty five Ultra ನಾನು ಪರ್ಚೇಸ್ ಮಾಡಿದ್ದೀನಿ. ಜೇಟ್ ಗ್ರೀನ್ ಕಲರಲ್ಲಿ ತೊಗೊಂಡಿದ್ದೀನಿ. ಯೂನಿಕ್ ಕಲರ್ ಅಂತಲೂ ಕೂಡ ಹೇಳ್ತಿದ್ರು. ಸೊ ಖುಷಿ ಆಗುತ್ತೆ ಯೂನಿಕ್ ಕಲರ್ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ. ಸೊ ಓಕೆ, ಕ್ಲೀನಾಗಿ ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರಿ ನೀವು.
Thanks thanks
so ಎಲ್ಲರೂ ಬರಲಿ ಅಂತ ನಾನು ಆಶಿಸ್ತೀನಿ. Okay, thank you, thank you so much.
okay, thanks.